ತುಂಬಾ ನಾವು ಖರ್ಚನ್ನು ಉಳಿಸಬಹುದು. ಮತ್ತು ನೀವು ಇದೇ ಪ್ರಮಾಣದ ಪೊಟ್ಯಾಶ್ ತರಬೇಕು ಅಂದರೆ ಮಿನಿಮಮ್ ನೀವೇನಿಲ್ಲ ಅಂದರೆ 1800ರಿಂದ 2500 ರೂಪಾಯಿ ಖರ್ಚಾಗುತ್ತೆ. ನೀವು 2-3 ಬ್ಯಾಗ್ ಪೊಟ್ಯಾಶ್ಗೆ ಇದು ಸಮ. ನೀವೇನು 2-3 ಚೀಲ ಬ್ಯಾಗ್ ಪೊಟ್ಯಾಶ್ ತರ್ತಿರಲ್ಲ, ಅಷ್ಟಕ್ಕೆ ಇಷ್ಟೇ ಎಷ್ಟು ಪೊಟ್ಯಾಶು ಲಿಕ್ವಿಡ್ ಸಮ ಇದು. ನಮಸ್ಕಾರ ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನೈಸರ್ಗಿಕ ಬದುಕು ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಕೃಷಿಕ ಕೇಶವ್, ಇದು ನನ್ನ ಶ್ರೀಹರಿವನ. ರೈತ ಮಿತ್ರರೇ, ತುಂಬಾ ಧನ್ಯವಾದಗಳು. ಇಲ್ಲಿವರೆಗೂ ನಮ್ಮ ಈ ನೈಸರ್ಗಿಕ ಬದುಕಿನ ಸರಣಿ ನಿಮ್ಮೆಲ್ಲರ ಸಹಾಯದಿಂದ ತುಂಬಾ ಚೆನ್ನಾಗಿ ಮೂಡು ಬರ್ತಿದೆ. ನನಗೂ ತುಂಬಾ ಒಳ್ಳೊಳ್ಳೆ ಕಮೆಂಟ್ಸ್ಗಳು ಬರ್ತಾಯಿದೆ ರೈತ ಮಿತ್ರರೇ, ತುಂಬಾ ಖುಷಿ ಆಗ್ತಿದೆ ಅದನ್ನು ನೋಡಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಸದಾಕಾಲ ನನ್ನ ಜೊತೆ ಹೀಗೆ ಇರಲಿ ರೈತ ಮಿತ್ರರೇ. ಬನ್ನಿ ರೈತ ಮಿತ್ರರೇ, ಇವತ್ತು ನಾನು ನಿಮಗೆ ಮತ್ತೊಂದು ಕೊರಿಯನ್ ಪದ್ಧತಿಯ ಪ್ಲಾಂಟ್ ಜ್ಯೂಸ್ ಫರ್ಮೆಂಟೇಷನ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನನ್ನ ರೈತ ಮಿತ್ರ. ಫಸ್ಟು ಈ ಪ್ಲಾಂಟ್ ಜ್ಯೂಸ್ ಫರ್ಮೆಂಟೇಷನ್ ಅಂದರೆ ಏನು ಎತ್ತ ಅಂತ ನಾನು ನಿಮಗೆ ಒಂದು ಹಳೆ ವಿಡಿಯೋ, ನನ್ನ ಲ್ಯಾಬ್ ವಿಡಿಯೋದಲ್ಲಿ ತೋರಿಸಿದ್ದೆ. ಒಂದು book, natural book of Korean technologies. ಆ ಬುಕ್ಕಲ್ಲಿ ನಾವು ಇದು ಯಾವ ಪೇಜಲ್ಲಿದೆ ಮತ್ತು ಇದರ ವಿಧಗಳೇನು ಅಂತ ತಿಳ್ಕೊಳ್ಳೋಣ. ಅದಾದ ನಂತರ ನಾನು ನಿಮಗೆ ಇದು ಯಾವ ಥರ ಮಾಡೋದು, ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ತೋರಿಸ್ತೀನಿ ನನ್ನ ರೈತ ಮಿತ್ರ.
ನೋಡಿ, ಇದು ಚಾಪ್ಟರ್ 3B ಯಲ್ಲಿದೆ, ಓಕೆ, ಫರ್ಮೆಂಟೆಡ್ ಪ್ಲಾಂಟ್ ಜ್ಯೂಸ್ ಅಂತ. ಸೊ ಇದನ್ನು ನಾವು ಬೇಕಿದ್ದರೆ ವಾಟರ್ ಬ್ಯಾಂಬೂ ತೊಗೊಬೋದು, ಇಲ್ಲ ಒಂದಷ್ಟು ಎಲೆಗಳಿಂದ ಮಾಡಬಹುದು. ಮತ್ತು ನಮ್ಮಲ್ಲಿ ಸ್ವಲ್ಪ ಪೊಟ್ಯಾಷಿಯಮ್ ಕೊರತೆ ಜಾಸ್ತಿ ಇರೋದ್ರಿಂದ, ಸೊ ನಾವು ಕೆಮಿಕಲ್ ಆಗಿ ತುಂಬ ಪೊಟ್ಯಾಷ್ ಬಳಸೋದ್ರಿಂದ ನಾನು ಇದನ್ನು ಬಾಳೆ ಹೂದಲ್ಲಿ ಮಾಡ್ತಾಯಿದ್ದೇನೆ. ಸೊ ಅದಕ್ಕೆ ಬೆಲ್ಲ, ಮಾಮೂಲಿ ಕ್ಲೇ ಜಾರೋ ಇಲ್ಲ ಗಾಜಿನ ಬಾಟ್ಲೋ ಇಲ್ಲ ಅಂದರೆ ಏನು ಬೇಕಾದ್ರೂ ನಾವು ಇದಕ್ಕೆ ಉಪಯೋಗಿಸ್ಬೋದು. ಮತ್ತು ಪೇಪರ್ ಟವಲ್ಲು, ಇಲ್ಲ ಅಂದರೆ ನಿಮಗೆ ಒಂದು ಸೀಲ್ ಆಗಿರುವಂಥ ಒಂದು ಪ್ಲಾಸ್ಟಿಕ್ ಡಬ್ಬ ಆದರೂ ಉಪಯೋಗಿಸ್ಬೋದು ನಾವು. ಸೊ ಇದನ್ನು ಇಷ್ಟು ಐಟಮ್ಸ್ನ ನೀವು ತಗೊಂಡು ನೆಕ್ಸ್ಟ್ ಪೇಜ್ಗೆ ಹೋಗ್ಬಿಡುವ. ಸೊ ಇದೆಲ್ಲ ಕಲೆಕ್ಟ್ ಮಾಡ್ಕೊಂಡ ನಂತರ ನಾವು ಅದನ್ನೆಲ್ಲನೂ ಪೂರ್ತಿ ಆ ಡಬ್ಬಕ್ಕೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಫಸ್ಟು ಒಂದು 1ರಿಂದ 2 ಅವರ್ ನಂತರ ನೀಟಾಗಿ ಎಲ್ಲ ಕಟ್ ಮಾಡಿ ಎಲ್ಲ ಮಿಕ್ಸ್ ಮಾಡಿದ ನಂತರ ನಾವು ಮತ್ತೆ ಅದನ್ನು ಪೂರ್ತಿ ಫರ್ಮೆಂಟೇಷನ್ ಆಗೋದಕ್ಕೆ ನೀಟಾಗಿ ಎತ್ತಿಡಬೇಕು. ಮತ್ತು ಇದನ್ನು ನೀವು ಯಾವಾಗಲೂ ನಿಮ್ಮ ಗಿಡದ ಏನು ಹೇಳ್ತಾರೆ ಕಾಯಿ ಕಚ್ಚೋ ಟೈಮಿಗೆ ಕೊಡಬೇಕು ನೀವು. ಆವಾಗ ಇದ್ರದ್ದು ಒಳ್ಳೆ ರಿಸಲ್ಟ್ ಇರುತ್ತೆ. ಯಾವಾಗ ನಿಮ್ಮ ಗಿಡ ಕಾಯಿ ಕಚ್ಚೋ ಸ್ಟೇಜಲ್ಲಿದೆ ಆವಾಗ ಕೊಡಬೇಕು. ಗ್ರೋತ್ ಆಗೋ ಸ್ಟೇಜಲ್ಲಿ ನೀವು ಬೇಕಿದ್ದರೆ ಗ್ರೋತ್ ಪ್ರಮೋಟರ್ಸ್ಗೆ ಅಂತ ನೀವು ಫಿಶ್ ಅಮಿನೋ ಆ್ಯಸಿಡ್ ಯೂಸ್ ಮಾಡ್ಬೋದು. ಇದು ಫ್ರೂಟ್ ಜಾಸ್ತಿ ಮಾಡೋದಕ್ಕಂದರೆ ನಿಮ್ಮ ಗಿಡದಲ್ಲಿ ಒಳ್ಳೆಯ ಈಲ್ಡ್ ಬರೋದಕ್ಕೆ, ಇಲ್ಲ ಒಳ್ಳೆಯ ತುಂಬ ಕ್ವಾಂಟಿಟಿಯ ಕಾಯಿಗಳು ಕಚ್ಚೋದಕ್ಕೆ ಇದನ್ನು ಯೂಸ್ ಮಾಡಬೇಕು. ಮತ್ತು ನೀವು ಗಿಡ ನಾಟಿ ಮಾಡೋ ಟೈಮಲ್ಲಿ ಬೇಕಿದ್ರೆ ನೀವು ಲ್ಯಾಬ್ ಕೊಡ್ಬೋದು. ಸೊ ಅದರಿಂದ ತುಂಬ ಏರಿಯೇಷನ್ ಕೂಡ ಕ್ರಿಯೇಟ್ ಆಗುತ್ತೆ. ಸೊ ಈಗ ಬನ್ನಿ ನೋಡೋಣ ನಾವು ಯಾವ ಥರ ಮಾಡಿದ್ದೀವಿ ಅಂತ.
ರೈತ ಮಿತ್ರ, ನೋಡಿದ್ರಲ್ಲ ಯಾವ ಥರ ಇತ್ತು ಅಂತ. ಸೊ ನಾವೀಗ ಬನ್ನಿ ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಹೇಳ್ತೀನಿ. ಇದಕ್ಕೆ ಬೇಕಾಗಿರೋದು 4 ಬಾಳೆ ಹೂವು. ನಾನು ಆಲ್ರೆಡಿ 3 ಹೂವನ್ನ ಕಟ್ ಮಾಡಿ ಇಲ್ಲಿ ಹಾಕಿದ್ದೀನಿ. ಸೊ ಸಮಯ ನಿಮಗೆ ಆದಷ್ಟು ಕಮ್ಮಿಯಲ್ಲಿ ನಿಮಗೆ ತೋರಿಸೋಣ ಅಂತ. ಮತ್ತು ಇದು ಒಂದೊಂದು ಹೂವನ್ನು ನಾನು ವೆಯ್ ಮಾಡಿದ್ದೀನಿ. 450ರಿಂದ 500 ಗ್ರಾಮ್ ಇದೆ. ಸೊ 2 kg ನಾನು ಸಾವಯವದ ಬೆಲ್ಲ ತೊಗೊಂಡಿದ್ದೀನಿ. ಇದನ್ನು ಈ ಥರ ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಬನ್ನಿ ಇದನ್ನು ಸಣ್ಣ ಸಣ್ಣಗೆ ಕಟ್ ಮಾಡಿ ಹಾಕೋಣ. ಬನ್ನಿ ಹತ್ರ ನೋಡಿ, ಇದನ್ನು ಈ ಥರ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ಹಾಕಬೇಕಾಗತ್ತೆ. ಒಂದು ಈಳಿಗೆ ಮಣೆ ಇದ್ದರೆ ಅದರಲ್ಲಿ ಕಟ್ ಮಾಡಿದ್ರೂ ಉತ್ತಮ. ನಾನು ನಿಮಗೆ ತೋರ್ಸೋಕ್ಕೆ ಈಸಿ ಆಗುತ್ತೆ ಅಂತ ಇದೇ ಥರ ಈ ಬಕೀಟ್ಗೆ ಹಾಕ್ಕೊತಾ ಇದ್ದೀನಿ. ನೀವು ರೈತ ಮಿತ್ರ, ನಿಮ್ಮ ಹತ್ರ ಬಕೀಟ್ ಇಲ್ಲ ಅಂದ್ರೆ ಯಾವ್ದಾರ ಒಂದು ಮಡಕೆ ಇದ್ದರೂ ಉತ್ತಮ. ಮಡಕೆ, ಗಾಜಿನ ಪಾತ್ರೆ ಯಾವುದಿದ್ರೂ ಓಕೆ, ಆ ಥರ ಏನಿಲ್ಲ. ಇದಕ್ಕೆ ಪ್ಲಾಸ್ಟಿಕ್ ನಾವು ಬಳಸಬಹುದು. ಸ್ವಲ್ಪ ಕಟ್ ಮಾಡಿದ್ಮೇಲೆ ಕೈ ಕೆಲವ್ರಿಗೆ ತುರ್ಕೆ ಬರುತ್ತೆ, ನನಗೆ ಇಲ್ಲಿವರೆಗೂ ಬಂದಿಲ್ಲ ಆ ಥರ. ಮತ್ತೆ ಚಾಕು ಒಂದು ಟೈಮ್ ಕಟ್ ಮಾಡ್ಕೊಳ್ಳಿ ನೋಡಿ ರೈತ ಮಿತ್ರ, ಇಷ್ಟೆ. ಈಗ ಇದಕ್ಕೆ ನಾವು ನಮ್ಮ ಪುಡಿ ಮಾಡಿರೋ ಬೆಲ್ಲನ ಹಾಕೋಣ. ಮತ್ತು ನಮ್ಮ ಚಾಕು ಸಹಾಯ ಆದರೂ ಪರವಾಗಿಲ್ಲ, ಇಲ್ಲ ನೀವು ಒಂದು ಇದಕ್ಕೆ ಅಂತ ಒಂದು ಚಿಕ್ಕದಾದ ಒಂದು ಕಡ್ಡಿ ಇಟ್ಕೊಳ್ಳಿ ನನ್ನ ರೈತ ಮಿತ್ರ. ನೋಡಿ, ಇದರಲ್ಲಿ ಈ ಥರ ನಾವೀಗ ಇದರಲ್ಲಿ ನಾವು ಈ ಥರ ಹಾಕಿ 15ರಿಂದ 20 ದಿನ ಬಿಡಬೇಕಾದ ನನ್ನ ರೈತ ಮಿತ್ರ. ಈಗ ಇದು ಮುಚ್ಚಿಬಿಡೋಣ. ಇದನ್ನು ನೀವು ಡೈಲಿ ಬೆಳಗ್ಗೆ ಸಂಜೆ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಒಂದು ಚಿಕ್ಕ ಕಡ್ಡಿ ಸಹಾಯದಿಂದ ಈ ಥರ ಮಾಡಿ ಇಟ್ಟಿದ ಮೇಲೆ 15 ದಿನ ನಂತರ ಬಳಸ್ಬೋದು. ಈಗ ನಾವು 15 ದಿನ ವೆಯ್ಟ್ ಮಾಡೋಣ ನನ್ನ ರೈತ ಮಿತ್ರ. ಅದಾದಮೇಲೆ ನಾನು ನಿಮಗೆ ಬಳಸೋದು ಕೂಡ ತೋರಿಸ್ತೀನಿ. ನೋಡಿ, ನಾವು ಹಿಂದೆ ಮಾಡಿದ್ದು. ಸೊ ಅದಾದ ನಂತರ ನೀವು ನೋಡ್ಬೋದು, ನೋಡಿ ಇಷ್ಟು ಕಳ್ತ್ಕೊಂಡಿದೆ ಪೂರ್ತಿ. ಇದು ಬಾಳೆ ಹೂವು ಮತ್ತು ನಾವು ಬೆಲ್ಲ ನಿಮ್ಗೆ ಈಗ ಆಲ್ರೆಡಿ ನೋಡಿದಿರ. ಸೊ ಈಗ ಇದನ್ನು ಒಂದು ಸತಿ ತಿರುಗಿಸ್ಬಿಟ್ಟು ನಾವು ಇದನ್ನು ಸೋಸ್ಕೊಳ್ಳೋಣ ಈಗ ನೀಟಾಗಿ.
ಇದೆ. ಇದನ್ನು ಒಂದು ಪ್ಲಾಸ್ಟಿಕ್ ಒಂದು ಡಬ್ಬಕ್ಕೆ ಸೋಸ್ಕೊಳ್ಳಿ ನೀವು ನೀಟಾಗಿ. ಫಸ್ಟು ಒಂದು ಸತಿ ಯಾವುದಕ್ಕೂ ಡಬ್ಬನ ನೀಟಾಗಿ ತೊಳ್ಕೊಂಬಿಡಿ, ಹೊಸ ಡಬ್ಬ ಆಗಿದ್ದರೆ. ತೊಳ್ಕೊಂಡ ನಂತರ ನಾನು ಆಲ್ರೆಡಿ ತೊಳೆದಿದ್ದೀನಿ, ಯಾವುದಕ್ಕೂ ಒಂಚೂರು ಧೂಳಿದ್ದಂಗಿತ್ತು, ಸ್ವಲ್ಪ ನೀರಾಂಶ ಇಲ್ದಂಗೆ ನೀಟಾಗಿ ಒರೆಸ್ಕೊಂಬಿಡಿ. ಯಾಕಂದರೆ ಡಬ್ಬದಲ್ಲಿ ನೀರಿದ್ದರೆ ಮತ್ತೆ ನಿಮಗೆ ಒಳಗಡೆ ಫಂಗಸ್ ಸ್ಟಾರ್ಟ್ ಆಗುತ್ತೆ. ಸೊ ಫಂಗಸ್ ಸ್ಟಾರ್ಟ್ ಆದರೆ ನೀವು ಮಾಡಿರೋ ಅಂಥ ಕಲ್ಚರು ಎಲ್ಲ ವೇಸ್ಟ್ ಆಗುತ್ತೆ. ಈಗ ನೀಟಾಗಿ ನಾವು ಸೋಸ್ಕೊಳ್ಳೋಣ. ಇದನ್ನು ಒಂದು ಚಿಕ್ಕದೊಂದು ಸೋಸೋದು ತೊಗೊಂಡು ಇದನ್ನು ಹಿಂಗೆ ನೀಟಾಗಿ ಹಿಂಡಿ, ಮತ್ತು ನೀವು ಇದನ್ನು ನಿಮ್ಮ ಎರೆಹುಳು ತೊಟ್ಟಿ ಏನೋ ಇದ್ದರೆ ಸೊ ಅದಕ್ಕೆ ಹಾಕ್ಬೋದು ನೀವು. ನೀಟಾಗಿ ಕೈಯಲ್ಲಿ ಚೂರು ಚೂರು ತೊಗೊಂಡು ಹಿಂಡಿ. ಇದೇ ಬಾಳೆ ಹೂವು ನೋಡಿ, ಅದರಲ್ಲಿರೋ ಗಟ್ಟಿ ಪದಾರ್ಥಗಳು ಹಾಗೇ ಇದೆ. ಸೊ ಏನು ತೆಳ್ಳಕ್ಕಿತ್ತೋ ಅದೆಲ್ಲನೂ ಕೊಳತಿ ಬಾಳೆ ಹೂವದ ಕಂಟೆಂಟ್ ಪೂರ್ತಿ ನಿಮ್ಮ ಈ ಬೆಲ್ಲದ ಜೊತೆಗೆ ಮಿಕ್ಸ್ ಆಗಿದೆ. ಇದ್ರೊಳಗೆ ಹಿಂಡ್ಕೊಂಬಿಡೋಣ. ಮತ್ತು ಹಿಂಡಿದಂಥ ನೋಡಿ, ಈ ಥರ ನೀವು ರೆಡಿ ಮಾಡ್ಕೊಬೇಕು ಈ ಪೊಟ್ಯಾಶ್ನ. ಸೊ ಇದಾದ ನಂತರ ಇದನ್ನು ನೀವು ನಿಮ್ಮ ಎರೆಹುಳು ತೊಟ್ಟಿಗಾದರೂ ಹಾಕ್ಬೋದು, ಇಲ್ಲ ನಿಮ್ದು ಯಾವ್ದಾರ ಗಿಡದ ಬುಡಕ್ಕಾದರೂ ಹಾಕಬಹುದು. ಯಾವ್ದು ನಿಮ್ಮದು ಗಿಡದಲ್ಲಿ ಕಾಯಿ ಕಚ್ತಿಲ್ಲ ಆ ಥರದಕ್ಕಾದರೂ ಹಾಕ್ಬೋದು, ಸ್ವಲ್ಪ ನೀವು ಡಿವೈಡ್ ಮಾಡಿ. ಸೊ ಈ ಥರ ನೀಟಾಗಿ ಸೋಸಿದ ನಂತರ ಇದನ್ನು ನೀವು ಆರಾಮಾಗಿ 6 ತಿಂಗಳಿಂದ 1 ವರ್ಷದವರೆಗೂ ಹೊರಗಡೆನೇ ಇಡ್ಬೋದು. ಫ್ರಿಜ್ಜ್ ಅಗತ್ಯ ಇಲ್ಲ, ಅದನ್ನು ತೂತು ಮಾಡಬೇಕು ಡಬ್ಬ ಅಂತ ಏನಾಗತ್ತೆ, ನೀಟಾಗಿ ಏರ್ ಟೈಟಲ್ಲಿ ನೀಟಾಗಿ ನೀವು 6 ತಿಂಗಳಿಂದ 1 ವರ್ಷದವರೆಗೂ. ಆದರೆ ಒಂದೇ ಒಂದೇನೆಂದರೆ ಇದನ್ನು ನೀವು ಬಿಸಿಲಲ್ಲಿ ಇಡೋಂಗಿಲ್ಲ ಅಷ್ಟೇ, ನೆರಳಲ್ಲಿ ಎಲ್ಲಿ ಬೇಕಾದರೂ ನೀವು ಇಟ್ಕೊಬೋದು. ಸೊ ಈ ಥರ ಮಾಡೋದ್ರಿಂದ ನಿಮ್ಮ ಪೊಟ್ಯಾಶಿಂದ ನೀವು ನಿಮ್ಮ ಗಿಡಕ್ಕೆ ಸಿಂಪಡಣೆ ಮಾಡೋದ್ರಿಂದ ನಿಮ್ಮ ಗಿಡದಲ್ಲಿ ಹೆಚ್ಚೆಚ್ಚು ಕಾಯಿಗಳನ್ನ ಕಚ್ಚುತ್ತೆ ಅದು.
ಇದನ್ನು ನೀವು ಯಾವಾಗಲೂ ಕಾಯಿ ಕಚ್ಚೋ ಸ್ಟೇಜಲ್ಲೇ ಕೊಡಬೇಕು. ನೀವು ದಯವಿಟ್ಟು, ನಾನು ಮತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಬುಕ್ಕನ್ನು ಹಾಕ್ತೀನಿ, ಅದರಲ್ಲಿ ಡೀಟೇಲಾಗಿ ಓದಿ ಕೊರಿಯನ್ Natural Farming ದು. ಅದರಲ್ಲಿ ವೆರಿ ಡೀಟೇಲ್ ಆಗಿದೆ ನಾವು ಯಾವ ಟೈಮಲ್ಲಿ ಏನೇನು ಕೊಡಬೇಕು ಅಂತ. ಸೊ ಇದನ್ನು ನೀವು ಬರೀ ಕಾಯಿ ಕಚ್ಚೋ ಸೀಸನಲ್ಲಿ ಮಾತ್ರ ಕೊಡಬೇಕು. ಸೊ ನಿಮ್ಮ ಗಿಡ ಕಾಯಿ ಕಚ್ಚೋ ಟೈಮಲ್ಲಿ ಕೊಡೋದ್ರಿಂದ ಈ ಪೊಟ್ಯಾಶು ಹೆಚ್ಚೆಚ್ಚು ಕಾಯಿ ಕಚ್ಚುತ್ತೆ. ಮತ್ತೆ ರಿಪೀಟ್ ಮಾಡ್ತಾ ಇರೋದಕ್ಕೆ ದಯವಿಟ್ಟು ಕ್ಷಮಿಸಿ, ಬಟ್ ಇದು ತುಂಬಾ ಇಂಪಾರ್ಟೆಂಟ್ ಟಾಪಿಕ್, ಅದಕ್ಕೆ ಮತ್ತೆ ಮತ್ತೆ ನಾನು ಹೇಳ್ತಾ ಇದ್ದೀನಿ. ಇದನ್ನು ನೀವು ಯಾವಾಗಲೂ ಕಾಯಿ ಕಚ್ಚೋ ಟೈಮಲ್ಲಿ ಅಷ್ಟೇ ಕೊಡಬೇಕು. ಸೊ ಬೇರೆ ಟೈಮಲ್ಲಿ ಕೊಟ್ಟರೆ ಇದು ನಿಮ್ಗೆ ಅಂಥ ಎಫೆಕ್ಟ್ ಇರೋದಿಲ್ಲ. ಸೊ ಇದನ್ನು ನನ್ನ ಹಳೆ ಲ್ಯಾಬ್ ವಿಡಿಯೋದಲ್ಲಿ ನಾನು ಯಾವ ಥರ ತೋರಿಸಿದ್ದೀನಿ, ಸೊ ಅದೇ ಥರ. ಬಟ್ ಇದು 1.5 ml ನೀವು 1 ಲೀಟ್ರ್ ನೀರಿಗೆ ನೀವು ಸ್ಪ್ರೇ ಕೊಡಬೇಕು. 1 ಲೀಟ್ರ್ ನೀರಿಗೆ 1.5 ml ಮಾತ್ರ ಇದನ್ನು ಮಿಕ್ಸ್ ಮಾಡ್ಕೊಬೇಕು. ಮತ್ತು ನೀವು ಅದೇ ಭೂಮಿಗೆ ಹಾಕೋದಾದರೆ 1 ಲೀಟ್ರ್ ನೀರಿಗೆ 3 mlನ ನೀವು ಮಿಕ್ಸ್ ಮಾಡಿಕೊಂಡು ಸ್ಪ್ರೇ ಕೊಡೋದ್ರಿಂದ, ಸಾರಿ ಡ್ರಂಚಿಂಗ್ ಮಾಡೋದ್ರಿಂದ ನಿಮ್ಮ ಗಿಡದ ಗ್ರೋತು ಇಂಪ್ರೂವ್ ಆಗುತ್ತೆ, ಕಾಯಿಯು ಕೂಡ ಕಚ್ಚುತ್ತೆ. ವೆರಿ ಈಸಿ ನನ್ನ ರೈತ ಮಿತ್ರ. ನೋಡಿ, ಈ ಥರ ನಾವು ಪ್ರತಿಯೊಬ್ಬರು ಮನೇಲಿ ಮಾಡ್ಕೊಳೋದ್ರಿಂದ ತುಂಬಾ ನಾವು ಖರ್ಚನ್ನು ಉಳಿಸಬಹುದು. ಮತ್ತು ನೀವು ಇದೇ ಪ್ರಮಾಣದ ಪೊಟ್ಯಾಶ್ ತರಬೇಕು ಅಂದರೆ ಮಿನಿಮಮ್ ನೀವೇನಿಲ್ಲ ಅಂದರೆ 1800ರಿಂದ 2500 ರೂಪಾಯಿ ಖರ್ಚಾಗುತ್ತೆ. ನೀವು 2-3 ಬ್ಯಾಗ್ ಪೊಟ್ಯಾಶ್ಗೆ ಇದು ಸಮ. ನೀವೇನು 2-3 ಚೀಲ ಬ್ಯಾಗ್ ಪೊಟ್ಯಾಶ್ ತರ್ತಿರಲ್ಲ, ಅಷ್ಟಕ್ಕೆ ಇಷ್ಟೇ ಎಷ್ಟು ಪೊಟ್ಯಾಶು ಲಿಕ್ವಿಡ್ ಸಮ ಇದು. ಇದು ಬಂದ್ಬಿಟ್ಟು ಪ್ಲಾಂಟ್ ಜ್ಯೂಸ್ ಫರ್ಮೆಂಟೇಷನ್ ಅಂತಲೇ ಆ ಬುಕ್ಕಲ್ಲಿದೆ. ನೀವು ಇನ್ನೊಂದು ಟೈಮ್ ಡೀಟೇಲಾಗಿ ಓದಿ ತಿಳ್ಕೊಂಡ ನಂತರ ದಯವಿಟ್ಟು ಮಾಡಿ. ಸೊ ಏನೇ ಡೌಟ್ಸ್ ಇದ್ದರೂ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ನಾನು ನನ್ನ ಕಡೆಯಿಂದ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ನಿಮಗೆಲ್ಲರಿಗೂ ರೆಸ್ಪಾಂಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನೈಸರ್ಗಿಕ ಬದುಕು ಚಾನಲಿಂದ ಹೃದಯಪೂರ್ವಕ ವಂದನೆಗಳು. ನಾನು ನಿಮ್ಮ ಕೃಷಿಕ ಕೇಶವ್. ಧನ್ಯವಾದಗಳು. ಶುಭ ದಿನ.